ಇಂಗ್ಲೀಷ್ನಾಗ ಹೇಳಿ ಕನ್ನಡದಾಗ ದೇವ ದೇವದವರು ದೇವ ಲೋಕದವರು ದೇವೇಂದ್ರ ಸ್ವಸ್ಥರು ನಡಿಯ ನಡಗದವ್ರು ಹಸ್ತ ಪಡ್ದವ ಹಳವನಿಂಗ ಹೇಳಬೇಕು ಬ್ರಹ್ಮಗೊಂಡು ಮರಿಗಳು ಉಡಿಸಿ ಮಂಗಲ ಹೊರಿಸಿ ಅತ್ತೆ ಒಟ್ಟಿಗೆ ಮೂರ್ತನೇ ನಮ್ಮನ್ನು ಕಂಡು ಧನ್ಯವಾದ

ಹಾಡ ಕೇಳಿ ದುನೇನ ಇದ್ರು ಅದ್ರ ಇದ್ರೆ ಹಾಡೋರು ಇಬ್ಬರು ತೆಗೆದು ಯಾವ ಹ್ಮ್ ಕಾಯಿ ಕೊಟ್ಟರು ಬಡವೇ ನಿಂಗ ಮಾತಾಡೋ ಸಂಗ ಮಂಗಲಾತ್ರಿ ಕೂಟ ಬದಿಯಲ್ಲಿ ನೆಲೆಸಿದನು ಬೋಲವನು ನಿಮ್ಮ ಟೈಮಿನ ಮಗ್ಗಿ ಹೆಂಗಿದ್ದು ಈಗ ನಮ್ಗೆ ಒಂದು ಎರಡು ಎರಡು ಒಂದು ಎರಡು ಹಿಂಗೆ ಅಂತೀವಲ್ಲ ನಿಮ್ಮ ಹೆಂಗಿದ್ದು

ಇದು ಎಲ್ತಕ ಮಗ್ಗೀದು ಈಗ ಹೇಳಿದ ಎಲ್ತಕ ಮಗ್ಗಿಯುದು ನಿಮ್ದು ಅಕ್ಕನ ಬೆಳಗ್ಗೆ ಹೆಂಗಿತ್ತು ಜೋರಿತ್ತಲ್ಲ ಈ ಫಸ್ಟಿಗೆ ರೆಡಿಯೋದಾಗ ಹಾಡಿ ಅಂದ್ರೆ ಯಾವಾಗ ಹಾಡಿದ್ರಿ ರೆಡಿಯೋದಾಗ ಹ್ಮ

ನೀವ್ ಹಾಡಿದ್ರ ಅಲ್ಲಿ ಅಂದ್ರೆ ಪೇಟಿ ಬಾರ್ತಿದ್ರು ಪೇಟಿ ಜಂಬ ಬಾರ್ತಿ ಹಾ ಹಾಂ ಹಾಂ ಜಾಸ್ತಿ ಹಾಡಿದ ಹಾಡ ಯಾವುದ ಮಡ್ಯ ಮತ್ತೊಂದು ಜಾಸ್ತಿ ಹಾಡಿದ ಹಾಡ ಯಾವ ಹಾಡ ಜಾಸ್ತಿ ತಿಂದು ಏನಪ್ಪ ಆಗ್ಬಾರ್ದು ಈ ಒಟ್ಟು ಒಂದೇ ನೆನಪಿಲ್ಲ ಒಂದೂ ನೆನಪಿ ಇಲ್ಲ ಈಗ ಮನಾಗ

ഗുരു നടിവാളവനു ബുടേ പടക്കനോ ഗു ಬೋಲನು ಲಿಂಗ ಮತದ ಸಂಗ ಬೆಳೆಸಿದನು ಮಂಗಲಾತ್ರಿ ಕೂಟ ಬದಿಯರಿ ನೆಲೆಸಿದನು ಗುರು ನನ್ನ ಮಡಿವಾಳ ಪಡೆದ ಬೋಲ್ಲವನು ಬಗಿ ನಿಂದೇ ನೋಡಿದನು ಜಲವೇತಾನಾಗಿದನು ಬಗಿಲು ಮಾತೇಶ ಬಗಿಲು ತಾಯಿಡಿಸಿದನು ಗುರು ನನ್ನ ಮಡಿವಾ ಪಡೆಯಲಾಗೋಲವನು ಗುರು ನನ್ನ ಮಡಿವಾ ಪಡೆಯಲಾಗೋದವನು ನೆನಪ മുൻജനെ ആർക്ക് സാധിക്കും ഓൻ ഡാ മുൻജനെ മുൻജനെ ഹാ ജഗ്ഗയേ മാറ്റകങ്ങ ഹാ ഇു കയ്യാണ് കേൾക്കുക ജഗ്ഗയോ ജഗ്ഗൻ ഹാങ്ങ തനി ജഗ്ഗവരക അയ്യോ यार നാ यार നോര് यारना അവയാരോ വലിയ കൊനാസിൻ പോര് यार <होल। laughs> यार <ना? वयार> <laughs> यार സംഗണല്ല നീ സംഗണ കിളനെ ഇയാരോ यार

ಹಸ್ತ ಪಡೆದು ಹಳ್ದಮ್ಮ ಹಿಡಬೇಕಲ್ಲ ಬ್ರಹ್ಮ ಬಂದು ಮನೆಗಳು ಹೊಡೆಸಿ ಮಂಗಲಿಸಿ ಅತ್ತೆ ಒಟ್ಟಿದೆ ಮೂರ್ತಿ ರೊಟ್ಟಿ ನಮ್ಮನ್ನು ಕಂಡು ಧನ್ಯವಾದ ಬಂದರೆ ಮತ್ತೇನು ಆಯಿತಾ